ಮೂರುವರೆ ವರ್ಷ ಹೋರಾಟ ಮಾಡಿದವ್ರಿಗೆ ನಿಮಗೆಲ್ಲ ಹೊಂದಿಸೋ ಅಂಥ ಅವಕಾಶ ನನಗೆ. ಯಾಕಂತ ಹೇಳಿದ್ರೆ ತುಂಬ ಜನ ಇಷ್ಟು ಸಮಯ ಆದರೂ ತಾವೆಲ್ಲ ಇದ್ದೀರಿ, ಸಭೆ ಮುಗಿಸ್ಕೊಂಡು ಬರೋ ತನಕ ತಾವೆಲ್ಲ ನಮ್ಮ ರಾಜ್ಯ ಮುಖಂಡರುಗಳ ನಾಯಕರ ಮಾತುಗಳಿಗೆ ಕಿವಿಯಾಗಿದ್ರಿ. ಎಲ್ಲ ವಿಷಯಗಳನ್ನು ನಮ್ಮ ವೇದಿಕೆಯಲ್ಲಿರುವಂಥ ನಾಯಕರುಗಳು ಹೇಳಿದ್ದಾರೆ. ಅದ್ರ ಜೊತೆಯಲ್ಲಿ ನಮಗೆ ಸದಾ ಚೈತನ್ಯ ಕೊಡುವಂಥ ಸ್ಫೂರ್ತಿಯ ಮಾತುಗಳನ್ನಾಡಿ ನಮ್ಮನ್ನು ಹೋರಾಟಕ್ಕೆ ಮತ್ತೆ ಮತ್ತೆ ಅಣಿಗೊಳಿಸುವಂತಹ ಸುಪ್ರೀಂ ಕೋರ್ಟಿನ ಹಿರಿಯ ನ್ಯಾ ನಿವೃತ್ತ ನ್ಯಾಯಾಧೀಶರಾದಂಥ ಗೋಪಾಲ್ ಗೌಡರ ಮಾತುಗಳು ನಮಗೆ ಮತ್ತಷ್ಟು ಚೈತನ್ಯವನ್ನು ಕೊಟ್ಟಿದ್ದಾವೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಅವರು ಚನ್ನರಾಯಪಟ್ಟಣದ ಹೋರಾಟದ ಒಂದು ಭಾಗವಾಗಿ ಇರುವಂಥವರು, ಅವರು ಜನಚಳುವಳಿಗಳ ಭಾಗವಾಗಿದ್ದು ನಮ್ಮ ಕಾಲ ಕಾಲಕ್ಕೆ ನಮ್ಮನ್ನೆಲ್ಲ ಮಾತಾಡಿಸಿ ಹೋರಾಟಕ್ಕೆ ಚೈತನ್ಯವನ್ನು ತುಂಬಿದ್ದಾರೆ. ಮತ್ತು ಇವತ್ತಿನ ಹೋರಾಟಕ್ಕೆ ನಾಡಿನ ವಿವಿಧ ಭಾಗಗಳಿಂದ ವಾರದಲ್ಲಿ ಕಳೆದ ವಾರ ದೇವನಹಳ್ಳಿಗೆ ಬಂದರೆ ಇವತ್ತು ಬೆಂಗಳೂರಿನ ನಗರಕ್ಕೆ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ನಾನು ಆ ಹೋರಾಟ ಸಮಿತಿಯ ಪರವಾಗಿ ಅತ್ಯಂತ ಗೌರವಪೂರ್ವಕ ಹೋರಾಟದ ನಮನಗಳನ್ನು ಅರ್ಪಿಸಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಅದರ ಜೊತೆಯಲ್ಲಿ ಇವತ್ತು ಹದಿಮೂರು ಹಳ್ಳಿಗಳ ರೈತರು ಭಾಳ ಉತ್ಸಾಹದಿಂದ ಪ್ರತಿ ಮನೆ ಮನೆಯಿಂದಲೂ ಮಕ್ಕಳು, ಮಹಿಳೆಯರು, ಯುವಕ ಯುವಜನರು, ತಾಯಂದಿರು ಬಂದಿದ್ದಾರೆ ಈ ಹೋರಾಟಕ್ಕೆ. ಅವರು ಬೆಳಗ್ಗೆ ಮನೆ ಬಿಟ್ಟು ಇವತ್ತಿಗೂ ಇಲ್ಲೂ ಕಾಯ್ತಾ ಇದ್ದಾರೆ. ಮೂರುವರೆ ವರ್ಷಗಳಿಂದ ನಿರಂತರವಾಗಿ ಈ ಹೋರಾಟವನ್ನು ತಾಯಿ ಹೆಂಗೆ ಮಗುವನ್ನು ಜೋಪಾನವಾಗಿ ಕಾಪಾಡ್ಕೊಂಡು ಬರ್ತಾಳೋ ಆ ರೀತಿಯಾಗಿ ಆ ರೈತರು ಮಕ್ಕಳ ರೀತಿಯಲ್ಲಿ, ಮಕ್ಕಳನ್ನು ಸಲುವ ರೀತಿಯಲ್ಲಿ ಈ ಹೋರಾಟದ ದೀವಿಗೆಯನ್ನು ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಅಂತ ಎಲ್ಲ ಹೋರಾಟದ ಮನಸ್ಸುಗಳನ್ನು ನಾನು ಅತ್ಯಂತ ಪ್ರೀತಿಯಿಂದ ಗೌರವಿಸ್ತೇನೆ ಮತ್ತು ನಾನು ವಂದಿಸ್ತೇನೆ. ಅವರ ಹೋರಾಟ ಮತ್ತಷ್ಟು ಚೈತನ್ಯಶೀಲವಾಗಿರಲಿ. ಹತ್ತು ದಿವಸ ಅಲ್ಲ, ಇನ್ನಷ್ಟು ದಿವಸ ಆದ್ರೂ ಸಹ ಚನ್ನರಾಯಪಟ್ಟಣದ ರೈತರು ಸೋಲೋದಿಲ್ಲ ಅನ್ನೋದನ್ನ ಈ ನಾಡಿಗೆ ನಾವು ಮತ್ತೆ ಮತ್ತೆ ಹೇಳ್ತೀವಿ. ನಾವು ಗೆದ್ದೇ ಗೆಲ್ತೀವಿ, ಈ ಭೂಮಿಯನ್ನ ಉಳಿಸೇ ಉಳಿಸ್ಕೋತೀವಿ. ಅಲ್ಲಿಯ ತನಕ ನಾವು ಯಾವುದೇ ತ್ಯಾಗಕ್ಕಾದರೂ ನಾವು ಸಿದ್ಧ ಇದ್ದೀವಿ ಅಂತ ಹೇಳಿ ಇದೇ ಫ್ರೀಡಂ ಪಾರ್ಕ್ನಲ್ಲಿ ನಾವು ಮತ್ತೆ ಹೇಳ್ತೀವಿ. ಸಿದ್ದರಾಮಯ್ಯನವರೇ, ನೀವು ವಿರೋಧ ಪಕ್ಷದಲ್ಲಿದ್ದಾಗ ಇದೇ ಫ್ರೀಡಂ ಪಾರ್ಕಲ್ಲಿ ನಾವು ಧರಣಿ ಮಾಡುವಾಗ ಬಂದು ನಮ್ಮ ಹೋರಾಟವನ್ನ ಬೆಂಬಲಿಸಿ ಮಾತಾಡಿದ್ರಿ. ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ನಮ್ಮನ್ನ ವಿಧಾನಸೌಧಕ್ಕೆ ಕರೆದು ಮಾತಾಡಿದ್ರಿ.
ಆದರೆ ನಾವು ಬಗ್ಗೋದಿಲ್ಲ. ನಿಮ್ಮ ಸರ್ಕಾರಕ್ಕೆ ಎರಡು ವರ್ಷ, ಎರಡೂವರೆ ವರ್ಷ ಆಗಿದೆ, ನಮ್ಮ ಹೋರಾಟಕ್ಕೆ ಮೂರುವರೆ ವರ್ಷ ಆಗಿದೆ. ನಾವೇ ಸೀನಿಯರು, ನಮ್ಮ ಮಾತುಗಳಿಗೆ ನೀವು ದನಿ ಆಗಲೇಬೇಕು, ನಮ್ಮ ಹೋರಾಟ ಗೆಲ್ಲಲೇಬೇಕು. ನೀವು ಇವತ್ತು ಎಂ ಬಿ ಪಾಟೀಲ್ ನಿಮ್ಮ ಜೊತೆಯಲ್ಲಿರಲಿಲ್ಲ, ಎಂ ಬಿ ಪಾಟೀಲ್ ನಿಮ್ಮ ಜೊತೆಯಲ್ಲಿರಲಿಲ್ಲ. ನೀವು ಎಂ ಬಿ ಪಾಟೀಲ್ಗೆಲ್ಲ ಭಯ ಪಡಬೇಕಾಗಿರೋದು, ನೀವು ಭಯ ಪಡಬೇಕಾಗಿರೋದು ಇಲ್ಲಿನ ರೈತರಿಗೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಎಂ ಬಿ ಪಾಟೀಲ್ ಯಾವುದೇ ಬ್ಲಾಕ್ ಮೇಲ್ಗೆ ನೀವು ಬಲಿಯಾಗಬೇಡಿ. ಬಲಿಯಾದರೆ ಅವ್ರ ಜೊತೆಯಲ್ಲಿ ನೀವು ಪಾತಾಳಕ್ಕೆ ಕುಸಿತೀರಿ, ನಿಮ್ಮ ಮೌಲ್ಯಗಳು ಪಾತಾಳಕ್ಕೆ ಹೋಗ್ತವೆ. ಅದನ್ನ ಮಾಡ್ಲಿಕ್ಕೆ ಬಿಡಬೇಡಿ ಅಂತ ಹೇಳಿ ನಾನು ಚನ್ನರಾಯಪಟ್ಟಣದ ರೈತರ ಪರವಾಗಿ ನಾನು ಒತ್ತಾಯ ಮಾಡ್ತಿದ್ದೀನಿ. ಆ ಕಾರಣಕ್ಕಾಗಿ ನಮ್ಮ ಇಷ್ಟೇ ವೇದಿಕೆಯಲ್ಲಿರುವಂಥ ನಾಯಕರುಗಳಿಗೆ ನಾನು ಹೇಳ್ತೀನಿ, ಈ ಸರ್ಕಾರ ಯಾವುದೇ ರೀತಿಯ ಆಮಿಷ ಕೊಟ್ಟರು, ಯಾವುದೇ ರೀತಿಯಲ್ಲಿ ನಮ್ಮನ್ನ ಬಗ್ಗು ಬಡಿಯೋ ಪ್ರಯತ್ನ ಮಾಡಿದ್ರು, ಯಾವುದೇ ರೀತಿಯಲ್ಲಿ ನಮ್ಮನ್ನ ಗೊಂದಲ ಪಡಿಸುವುದನ್ನ ಮಾಡಿದ್ರು, ಈ ಹದಿಮೂರು ಹಳ್ಳಿಗಳ ರೈತರು ಒಗ್ಗಟ್ಟಾಗಿರ್ತಾರೆ, ಯಾವುದೇ ರೀತಿಯ ಅನುಮಾನ ಬೇಡ. ಆದರೆ ರಾಜ್ಯ ಮಟ್ಟದ ಎಲ್ಲ ನಾಯಕರುಗಳು, ರಾಷ್ಟ್ರ ಮಟ್ಟದ ಎಲ್ಲ ನಾಯಕರುಗಳು ಇದೊಂದು ರಾಷ್ಟ್ರೀಯ ಮಟ್ಟದ ಆಂದೋಲನಕ್ಕೆ ತಾವು ಮುಂದಿನ ದಿನಗಳಲ್ಲಿ ಕರೆ ಕೊಡೆಯುವ ಮೂಲಕ ಈ ನಾಡಿನಲ್ಲಿ ಮತ್ತೊಂದು ಚಳುವಳಿಯ ಉದಯಕ್ಕೆ ನೀವೆಲ್ಲ ಕಾರಣೀಭೂತರಾಗಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತೀನಿ. ಈ ಹೋರಾಟ ಗೆಲ್ಲಲೇಬೇಕು. ಗೆಲ್ಲುವ ಹಾದಿಯಲ್ಲಿ ಮತ್ತಷ್ಟು ಶ್ರಮವನ್ನು ನಾವೆಲ್ಲ ಹಾಕ್ಬೇಕಾಗ್ತದೆ. ಆ ನಿಟ್ಟಲ್ಲಿ ಇವತ್ತೇ ನಮ್ಮ ನಮ್ಮ ಹಳ್ಳಿಗಳಲ್ಲಿ ನಾವು ಮತ್ತೆ ಮತ್ತೆ ನಾವು ಜನರ ಜೊತೆಗೆ ಮಾತಾಡುವ ಮುಖಾಂತರ ಈ ಚಳವಳಿಯನ್ನು ಮತ್ತಷ್ಟು ಗಟ್ಟಿಯಾಗಿ ನಿಲ್ಲುವ ಮೂಲಕ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಹದಿಮೂರು ಹಳ್ಳಿಯ ರೈತರಾದ ನಾವು ಒಂದು ಸಂದೇಶವನ್ನು ಕೊಡಬೇಕು. ಇಲ್ಲಿ ಬಂದಿರುವಂಥ ಪ್ರತಿಯೊಬ್ಬ ತಾಯಂದರು, ವಿಶೇಷವಾಗಿ ಯುವಕರು, ವಿದ್ಯಾರ್ಥಿಗಳು, ನಮ್ಮ ಎಲ್ಲ ನಾಯಕರ ಮಾತುಗಳನ್ನು ಕೇಳಿದ್ದೀರಿ. ಅದು ಮತ್ತೆ ನಾವು ಚಳವಳಿಗೆ ಹೊಸ ಚೈತನ್ಯವನ್ನು ತಗೊಂಡು ನಮ್ಮ ನಮ್ಮ ಹಳ್ಳಿಗಳಿಗೆ ಹೋಗೋಣ. ಈ ಚಳವಳಿಯ ಕಾಪನ್ನ ಕಾವನ್ನ ಮತ್ತಷ್ಟು ಉಜ್ವಲಗೊಳಿಸೋಣ.